Hello guys, welcome back to my channel Lekha Priya's multipurpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ತುಂಬ ಈಸಿಯಾಗಿರುವಂಥದ್ದು, ಸೂಪರ್ಬ್ ಆಗಿರುವಂತಹ ಸೀರಮ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಲಿ ಕೇವಲ ಎರಡೇ ವಸ್ತುಗಳಿಂದ ಮಾಡ್ಕೊಳ್ಳುವಂತಹ serum which rejuvenates your skin, brightening power ಕೊಡುತ್ತೆ. ಸ್ಕಿನ್ ಮೇಲೆ ಏನೇ ಕಲ್ಮಶ ಇದ್ರೂ ಅದು ದೂರ ಆಗುತ್ತೆ. ಬ್ಲ್ಯಾಕ್ ಆಗಿರೋ ಸ್ಕಿನ್ ಕೂಡ ವೈಟ್ ಆಗುವಂತಹ ಸಂಪೂರ್ಣವಾಗಿ ಕೆಲಸ ಮಾಡುವಂತಹ ಸೀರಮ್. ನೀವು ಪ್ರತಿದಿನ ಅದು ಹಚ್ಕೊಂಡ್ರೂ ಕೂಡ ನೋ ಪ್ರಾಬ್ಲಮ್ ಅಟ್ ಆಲ್. ರಾತ್ರಿ ಹೊತ್ತು ಹಚ್ಕೊಂಡು ಬೆಳಗ್ಗೆ ನೀವು ವಾಶ್ ಮಾಡ್ಕೋಬಹುದು. ಆ್ಯಂಡ್ ಹಚ್ಕೊಂಡು ಒಂದು 5 ನಿಮಿಷಗಳ ಕಾಲ ಬಿಟ್ಟು ಕೂಡ ವಾಶ್ ಮಾಡ್ಕೋಬಹುದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ ಫ್ರೆಂಡ್ಸ್. ಎಲ್ಲ ಸ್ಕಿನ್ ಟೈಪ್ಸ್ನವರು ಇದನ್ನ ಯೂಸ್ ಮಾಡ್ಬೋದು. ಮೊದಲೇ ಹೇಳ್ತಾ ಇದ್ದೀನಿ, ಗಂಡು ಮಕ್ಕಳು ಯೂಸ್ ಮಾಡಬಹುದಾ ಮೇಡಮ್ ಅಂತ ನನಗೆ ಕಾಮೆಂಟಲ್ಲಿ ಕೇಳ್ತಾ ಇದ್ದಾರೆ. ಧಾರಾಳವಾಗಿ ಗಂಡು ಮಕ್ಕಳು, ಹೆಣ್ಮಕ್ಳು ಎಲ್ಲರೂ ಯೂಸ್ ಮಾಡ್ಬೋದು ನಾನು ತೋರಿಸುವಂತಹ ಈ ರೆಮಿಡೀಸ್. ಆ್ಯಂಡ್ 10 ವರ್ಷದ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ವಿತೌಟ್ ಎನಿ ಜೆಂಡರ್ ಬಿಯಾಸ್ ಎಲ್ಲರೂ ಯೂಸ್ ಮಾಡ್ಬೋದು. ಸೊ ಇದು ಯಾವುದು ಇಷ್ಟು ಒಳ್ಳೆ ಕೆಲಸ ಮಾಡುವಂತಹ ಸೀರಮ್ ಕೇವಲ 2 ವಸ್ತುಗಳಿಂದ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಹಾಗಾದರೆ without a further ado let start the video. Coconut oil 1 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇದನ್ನ ಮಾಡಿಕೊಂಡು ಸ್ಟೋರೇಜ್ ಮಾಡ್ಕೊಂಡು ಕೂಡ ಇಡಬಹುದು, ಒಂದು 2 ದಿನಕ್ಕಾಗೋಷ್ಟು. ನೆಕ್ಸ್ಟ್ ಇದಕ್ಕೆ ಬೇಕಾಗಿರುವಂಥದ್ದು ಆಲೋವೆರಾ ಜೆಲ್. ನಿಮ್ಮ ಮನೇಲಿ ಯಾವುದು ಬ್ರ್ಯಾಂಡಿನ ಆಲೋವೆರಾ ಜೆಲ್ ಇದೆಯೋ ಅದನ್ನ ನೀವು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಅರ್ಧ ಸ್ಪೂನಷ್ಟು ಆಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಫೇಸ್ಗೆ ಹಚ್ಕೊಂಡ್ಬಿಡ್ಬೋದು. ಚೆನ್ನಾಗಿ ಇದನ್ನ ಮಿಕ್ಸಪ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಓಕೆ, ನೋಡ್ಕೊಂಬಂದಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಈ ಒಂದು ಸೀರಮ್. ಕೇವಲ ಎರಡೇ ಎರಡು ವಸ್ತುಗಳು, ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳು, ಇಸಂಟ್ it? So ನೀವು ಯಾಕೆ ಇದನ್ನ ಹಚ್ಕೊಂಡು ನಿಮ್ಮ ಮುಖವನ್ನು ಬ್ರೈಟನಿಂಗ್ ಆಗಿ ಮಾಡ್ಕೋಬಾರ್ದು, ಎಕ್ಸ್ಫೋಲಿಯೇಟ್ ಮಾಡ್ಕೋಬಾರ್ದು? ಕೇವಲ ಒಂದೇ ಒಂದು ಯೂಸ್ನಿಂದ ನಿಮಗೆ ಡ್ರಾಸ್ಟಿಕ್ ಆಗಿರುವಂತಹ ಲಿಟ್ರಲಿ ರಿಸಲ್ಟ್ ಕಾಣುತ್ತೆ. ಬನ್ನಿ ಹಾಗಾದರೆ ಹಚ್ಕೊಳ್ಳೋಣ. ನೀವು ನೋಡ್ತಾ ಇರ್ಬೋದು, ಬೆಸ್ಟ್ ಸೀರಮ್ ನನ್ನ ಕೈಲಿದೆ. ಈಗ ನಾನು ಇದನ್ನ ಫೇಸ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಫೇಸ್ನ ವಾಶ್ ಮಾಡ್ಕೊಳ್ಳಿ ಫಸ್ಟ್, ಕೈಯನ್ನು ಕೂಡ ವಾಶ್ ಮಾಡ್ಕೊಳ್ಳಿ. ಸ್ಟಿಕ್ಕರ್ನ ತಗೊಳ್ತಾ ಇದ್ದೀನಿ. ಈಗ ಇದನ್ನ ಹಚ್ಕೊಳ್ತಾ ಇದ್ದೀನಿ. ಅಪ್ಲೈ ಮಾಡ್ತಾ ಇದರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. Keep on watching. This is Lekha Priya's multipurpose channel. Aloe vera ಜೆಲ್ಲಲ್ಲಿರುವಂತಹ soothing ಹಾಗೂ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ನಮ್ಮ ಮುಖಕ್ಕೆ ಸೂದಿಂಗ್ ಕೊಟ್ಟು ಮುಖಕ್ಕೆ ತಂಪಾಗಿಡೋದಕ್ಕೆ ತುಂಬಾ ಸಹಾಯಕಾರಿ. ಸೊ that ನಿಮಗೆ ಈ ಒಂದು ರೆಮಿಡಿಯಿಂದ ಮುಖದ ಮೇಲಿರುವಂತಹ ಸುಕ್ಕುಗಟ್ಟುವಿಕೆ ಎಲ್ಲ ದೂರ ಆಗುತ್ತೆ. ಇನ್ನು ಕೊಕೊನಟ್ ಆಯಿಲಲ್ಲಿ ಇದನ್ನ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಕೊಕೊನಟ್ ಆಯಿಲ್ ಇರುವಂತಹ ನ್ಯಾಚುರಲ್ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಮುಖವನ್ನು ಬ್ರೈಟನ್ ಅಪ್ ಮಾಡುತ್ತೆ ಹಾಗೂ ಮುಖದಲ್ಲಿರುವಂತಹ ಕಲ್ಮಶನೆಲ್ಲ ದೂರ ಮಾಡುತ್ತೆ. ಮುಖದಲ್ಲಿರುವಂತಹ ಕಣ್ಣಿನ ಕೆಳಗಿರುವಂತಹ ಸುಕ್ಕು, ಕಪ್ಪು ಕಲೆ ಹಾಗೂ ಲಾಫಿಂಗ್ ಲೈನ್ಸ್, ಹಣೆ ಮೇಲಿರುವಂತಹ ಸುಕ್ಕುಗಳು, ಕೆನ್ನೆ ಮೇಲಿರುವಂತಹ ಸುಕ್ಕುಗಳು ಎಲ್ಲ ದೂರ ಆಗುತ್ತೆ. ಈ ರೀತಿ ಹಚ್ಕೊಂಡು ನೀವು ಲೈಟಾಗಿ ಮಸಾಜ್ ಮಾಡ್ಕೊಂಡ್ಬಿಟ್ರೆ ಸಾಕು ಫ್ರೆಂಡ್ಸ್. ಮಸಾಜ್ ಮಾಡಿಕೊಂಡು ಇನ್ನು ಸರ್ಕ್ಯುಲರ್ ಮೋಷನ್ ಆ್ಯಂಡ್ ಕುತ್ತಿಗೆಗೆ ಇನ್ ಅಪ್ವರ್ಡ್ ಡೈರೆಕ್ಷನ್ನಲ್ಲಿ ನೀವು ಮಸಾಜ್ ಮಾಡ್ತಾ ಹೋಗ್ತಾ ನಿಮಗೆ ಖಂಡಿತವಾಗಿಯೂ ರಿಸಲ್ಟ್ ಸಿಗುತ್ತೆ. ಸೊ ಇವತ್ತೇ ಇದನ್ನ ಅಪ್ಲೈ ಮಾಡಿ ರಿಸಲ್ಟ್ ಪಡ್ಕೊಳ್ಳಿ. 5 ನಿಮಿಷಗಳ ಕಾಲ ಬಿಟ್ಟು ನಾನು ಬಂದು ಕಾಣ್ತೀನಿ.
ಫ್ರೆಂಡ್ಸ್, 5 ಮಿನಿಟ್ಸ್ ಆದ ನಂತರ ನಾನು ನಾರ್ಮಲ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಂಡ್ಬಂದಿದ್ದೀನಿ. You can see the drastic change in my facial skin ಅಂತಲೇ ಹೇಳ್ತೀನಿ. ನಿಜವಾಗಿಯೂ ತಕ್ಷಣಕ್ಕೆ ಗ್ಲೋ ಸಿಕ್ಕಿದೆ ನೋಡಿ. ಮುಖ ಒಂದು ರೀತಿ ಶೈನಿಂಗ್ ಆಗ್ತಾ ಇದೆ. ಲಿಟ್ರಲಿ ಕಾಂಪ್ಲೆಕ್ಷನ್ ಚೇಂಜ್ ಆಗಿದೆ ನೋಡಿ. ನಿಜವಾಗಿಯೂ ಒಂದು ರೀತಿ ನನಗೆ ಆಶ್ಚರ್ಯ ಆಗ್ತಾ ಇದೆ. ಕೊಕೊನಟ್ ಆಯಿಲ್ ಅಂತ ನಿಮ್ಮ ಮನೇಲಿ ಇದ್ದೇ ಇರುತ್ತೆ. ಆಲೋವೆರಾ ಜೆಲ್ ನಮ್ಮ ಮನೇಲಿ ನ್ಯಾಚುರಲ್ ಆಗೇ ಇದೆ ಅಂತಂದರೆ ಅದನ್ನೇ ನೀವು ವಾಶ್ ಮಾಡಿಕೊಂಡು ಒಳಗಡೆ ಇರುವಂತಹ ಒಂದು ಅದರ ಖಂಡವನ್ನು ಏನು ಇರುತ್ತಲ್ಲ ಜೆಲ್, ಅದನ್ನ ತೆಗೆದುಕೊಂಡು ನೀವು ಯೂಸ್ ಮಾಡ್ಕೊಂಡ್ಬಿಡ್ಬೋದು. ನಮ್ಮ ಮನೇಲಿ ರೆಡಿಮೇಡೇ ಇದೆ ಒಂದು ಬಾಕ್ಸಲ್ಲಿ ಅಂತಂದರೆ ಅದನ್ನು ಕೂಡ ಯೂಸ್ ಮಾಡ್ಕೊಂಡ್ಬಿಡ್ಬೋದು, ನೋ ಪ್ರಾಬ್ಲಮ್ ಅಟ್ ಆಲ್. ಇಲ್ಲ ಅಂತಂದರೆ ನೀವು ಕೊಂಡ್ಕೊಂಬರೋದು ಉತ್ತಮ. ಒಂದು ಪುಟ್ಟ ಒಂದು ಅಲೋವೆರಾ ಜೆಲ್ ಮನೇಲಿರೋದು ಉತ್ತಮ, ಹೆಣ್ಮಕ್ಳು ಇರುವಂತಹ ಮನೆಯಲ್ಲಿ ಅಂತ ಹೇಳ್ತಾ ಇದ್ದೀನಿ. ಸೊ ನನಗಂತೂ ರಿಸಲ್ಟ್ಸ್ ಚೆನ್ನಾಗಿ ಸಿಕ್ಕಿದೆಪ್ಪ. I am totally satisfied with this result. So ಇದನ್ನ ನೀವು ಇವತ್ತೇ ಈಗಲೇ ಮಾಡಿಕೊಂಡು ಟ್ರೈ ಮಾಡಿ ಹಾಗೂ ರಿಸಲ್ಟ್ ಏನಾಯಿತು ಅಂತ ನಂಗೆ ತಿಳಿಸಿ. ಈಗಾಗಲೇ ನಿಮ್ಮ ಬೆನಿಫಿಟ್ಸ್ ಎಲ್ಲ ಹೇಳಿದ್ದಾಗಿದೆ, ಮಾಡಿ. ಎಸ್, ನೀವು ನೋಡಿದ್ರಿ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಈ ಒಂದು ಬೆನಿಫಿಷರಿ ಹಾಗೂ ಕೇವಲ 5 ನಿಮಿಷದಲ್ಲಿ ಸೂಪರ್ವಾಗಿ ರಿಸಲ್ಟ್ ಕೊಡುವಂತಹ ಆಲೋವೆರಾ ಹಾಗೂ ಕೋಕೋನಟ್ ಮಿಶ್ರಣದಿಂದ ಮಾಡಿಕೊಂಡಿರುವಂತಹ ಸೀರಮ್. ನಮ್ಮ ಮನೇಲಿ ಈಸಿಯಾಗಿ ಸಿಕ್ಕೋಗುವಂತಹ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸನ್ನ ಮಾಡ್ಕೊಂಡಿದ್ದೀನಿ. ಸೊ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ನೀವು ಕೇವಲ ಒಂದು ಯೂಸಲ್ಲಿ ರಿಸಲ್ಟ್ನ ಪಡ್ಕೋಬೋದು. ಪ್ರತಿದಿನ ಇದನ್ನ ಯೂಸ್ ಮಾಡ್ಕೋಬಹುದು ಅಥವಾ ದಿನ ಬಿಟ್ಟು ದಿನ ಇದನ್ನ ಯೂಸ್ ಮಾಡ್ಕೋಬೋದು. ನಮಗಾಗಲ್ಲ ಅಂತಂದರೆ ವಾರಕ್ಕೆ 2 ಸಾರಿ ಆದರೂ ಖಂಡಿತವಾಗಿ ಯೂಸ್ ಮಾಡ್ಕೋಬೋದು. ರಾತ್ರಿ ಹಚ್ಕೊಂಡು ಬೆಳಗ್ಗೆ ಕೂಡ ಇದನ್ನ ವಾಶ್ ಮಾಡ್ಕೋಬಹುದು, ನೋ ಪ್ರಾಬ್ಲಮ್. ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡಬಹುದು, ನಾನು ಮೊದಲೇ ಹೇಳಿದ್ದೀನಿ. ಸೊ ಇದನ್ನ ಇವತ್ತೇ ಯೂಸ್ ಮಾಡಿ ಏನಾಯಿತು ಅಂತ ರಿಸಲ್ಟ್ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಅದಕ್ಕಿಂತಲೂ ಮುಂಚಿತವಾಗಿ ಯಾರಾದರೂ ಹೊಸ ವ್ಯೂವರ್ಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನನ್ನ ಸಬ್ಸ್ಕ್ರೈಬರ್ಸ್ ಇದನ್ನ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಪ್ಲೀಸ್ ಕೀಪ್ ಆನ್ ಸಪೋರ್ಟಿಂಗ್ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಬಟನ್ ಪ್ರೆಸ್ ಮಾಡಿ. Please don't forget to subscribe. You all take care. Love you all. Bye.